ಈ ಬಸವ ತತ್ವ ಅನ್ನೋದು, ಬಸವ ಪ್ರಜ್ಞೆ ಅನ್ನೋದು ಬಹಳಷ್ಟು ಮಂದಿಗೆ ಅರಗಿಸ್ಕೊಳ್ಳೋದು ಕಷ್ಟ. ಅದರಲ್ಲೂ ಇವತ್ತಿನ ರಾತೋರಾತ್ರಿ ಶ್ರೀಮಂತರಾಗಬೇಕು, ರಾತೋರಾತ್ರಿ ಹೆಸರನ್ನ ಪಡಿಬೇಕನ್ನ ಹಪಾಹಪಿಯಲ್ಲಿ ಇರ್ತೀವಲ್ಲ, ಅಂಥವ್ರಿಗೆ ತುಂಬಾ ಕಷ್ಟವಾದಂಥ ಕೆಲಸ. ಆದ್ರೆ ಈ ಪ್ರಾಪಂಚಿಕ ಜಗತ್ತಿನಲ್ಲಿ, ಈ ಔದ್ಯೋಗಿಕ ಜಗತ್ತಿನಲ್ಲಿ, ಈ ಮಾಹಿತಿ ತಂತ್ರಜ್ಞಾನದ ನಾಗಲೋಟದಲ್ಲಿರ್ತಕ್ಕಂಥ ನಾವುಗಳು ವೈಯಕ್ತಿಕವಾಗಿ ನೆಮ್ಮದಿಯಿಂದ ಪ್ರೀತಿ, ಪ್ರೇಮ, ಶಾಂತಿ ಅನ್ನುವಂಥ ಮೌಲ್ಯಗಳನ್ನ ಅಳವಡಿಸ್ಕೊಳ್ಬೇಕಾದ್ರೆ ಬಸವ ಪ್ರಜ್ಞೆ ಅತ್ಯಂತ ಅವಶ್ಯಕವಾದ. ಮೊನ್ನೆ ಮೊನ್ನೆ ನೌಕರಿ ಆಗಿದ್ರಿ, ಇಂತೆಲ್ಲ ಬಿಲ್ಡಿಂಗ್ ಕಟ್ಟ್ಯಾರ್ರಿ, ಮೊನ್ನೆ ಮೊನ್ನೆ ನೌಕರಿ ಮಾಡ್ಯಾನ್ರಿ, ಕಮರ್ಷಿಯಲ್ ಬಿಲ್ಡಿಂಗ್ ಮಾಡ್ಯಾನ್ರಿ, ಇಂಥ ಹೋಲಿಕೆ ಬೇಡ. ನಾನು ಟೀಚರ್ಸ್ಗೆ ಒಂದು ಮನವಿಯನ್ನ ಮಾಡ್ತಾ ಇರ್ತೀವಿ ಆಗಾಗ ಸಭೆ, ಏನಂದ್ರೆ ನಿಮ್ಮನ್ನ ತಹಶೀಲ್ದಾರ್ಗಳಿಗೋ, ಪಿ ಡಬ್ಲ್ಯೂ ಇಂಜಿನಿಯರ್ಗಳಿಗೋ, ಪೊಲೀಸ್ ಇನ್ಸ್ಪೆಕ್ಟರ್ಗಳಿಗೋ ಹೋಲಿಸ್ಕೋಬೇಡಿ. ಅವರ ಕಾಗದ ಪತ್ರಗಳ ಜೊತೆ ವ್ಯವಹಾರ ಮಾಡಿದ್ರೆ ಮಾನವ ಜನ್ಮ, ಮನುಷ್ಯ ತತ್ವಗಳ ಮೇಲೆ, ಮನುಷ್ಯ ಜೀವಿಗಳ ಮೇಲೆ ಬದುಕನ್ನ ಕಟ್ಟಿಕೊಳ್ಳುವಂತ, ಅಂದ್ರೆ ಮುಂದಿನ ಸಮಾಜವನ್ನ ನಿರ್ಮಾಣ ಮಾಡುವಂತ, ಮಕ್ಕಳನ್ನ ಬೆಳೆಸುವಂತ ಮೌಲ್ಯಗಳನ್ನ ಹೇಳಿದ್ರು. ಪರಿಸರ, ಬಡಿಗನ ಮಗ ಬಡಿಗ ಆಗ್ತಾನೆ, ಚಿತ್ರಕಲಾ ಶಿಕ್ಷಕನ ಮಗ ಚಿತ್ರಕಲಾ ಆಗ್ತಾನೆ ಅನ್ನುವಂಥದ್ದನ್ನ ಯಾಕೆ ಹೇಳಿದ್ರೆ ಅದು ಪರಿಸರ. ಆ ಪರಿಸರವನ್ನ ನಿರ್ಮಾಣ ಮಾಡುವಂತ ಕೆಲಸದಲ್ಲಿ ತೊಡಗಿರುವವರು ನಾವು ಶಿಕ್ಷಕರು. ಬೈ ಚಾಯ್ಸ್ ಬಂದಿವೋ, ಬೈ ಚಾನ್ಸ್ ಬಂದಿವೋ, ಬಂದೀವಿ. ಬಂದಾದ ನಂತರ ಅದನ್ನ ಇಲಾಖೆ ನಮ್ಮನ್ನ ಬೇರೆಯವ್ರು ನೋಡ್ದಂಗೆ ನೋಡಲ್ಲ. ಆದ್ರೆ ಶಿಕ್ಷಕನಿಗೊಂದು ಫ್ರೇಮ್ ಇರ್ತದೆ, ಚೌಕಟ್ಟಿನಲ್ಲಿ ನೋಡ್ತೇವೆ. ಆತ ಶಿಕ್ಷಕ ಅನ್ನೋದೇ ಒಂದು ಮೌಲ್ಯ ತಕ್ಕಂಥ ಒಂದು ವ್ಯಾಲ್ಯೂ ಆಡೆಡ್ ಪರ್ಸನಾಲಿಟಿ ಅಂತ. ಹಾಗಾಗಿರೋದ್ರಿಂದ ನನ್ನ ನಡೆ ನುಡಿ ಮಾತುಕತೆಗಳು ನನ್ನ ಸಮುದಾಯಕ್ಕೆ, ನನ್ನ ಮಕ್ಕಳಿಗೆ ಪ್ರಭಾವ ಬೀರೋದ್ರಿಂದ ಮಕ್ಕಳು ಮನೋವೈಜ್ಞಾನಿಕವಾಗಿ ಹತ್ತು ಹನ್ನೆರಡು ವರ್ಷಗಳವರೆಗೆ ಅದು ಅನುಕರಣಾಶೀಲತೆಯನ್ನು ಅನ್ ಅನುಕರಣೆ ಮಾಡ್ತಾ ಇರೋದ್ರಿಂದ ನನ್ನ ಪ್ರಭಾವ ಅದರ ಮೇಲೆ ಬೀರಬಾರ್ದು ಅಂದ್ರೆ ನನ್ನ ಏನು ವಾಂಛೆಗಳಿವೆ, ನನ್ನ ಆ ಬೇಕು ಬೇಡಿಕೆಗಳನ್ನ ಒಂದು ಚೌಕಟ್ಟಿನೊಳಗೆ ಪೂರೈಸುವಂತ ಕೊಳ್ಳುವಂಥದ್ದು ಒಂದು ಸಾತ್ವಿಕ ಹಾದಿಯಲ್ಲಿ ಅದನ್ನ ನಾವು ಪೂರೈಸಿಕೊಳ್ಬೇಕಾದಂಥದ್ದು ಶಿಕ್ಷಕರು. ಅದಕ್ಕಾಗಿ ಬಹುಶಃ ಶಿಕ್ಷಕರನ್ನ ಗುರುಗಳಿಗೆ ಹೋಲಿಸ್ಲಿಕ್ಕೆ ಕಷ್ಟ ಆಗ್ತದೆ. ಗುರು ಅಂದ್ರೆ ಒಂದು ಆ, ಮೌ ವ್ಯಾಲ್ಯೂ ಆಡೆಡ್ ಪರ್ಸನಾಲಿಟಿ. ಇವತ್ತು ಸರ್ ನಾವು ಒಂದಿಷ್ಟು ಸಣ್ಣ ಸಣ್ಣ ಪ್ರಯೋಗಗಳನ್ನ ಮಾಡ್ತಾ ಇದ್ವಿ. ಹೇಳಿದ್ರು ಓದೋದು ಬಿಟ್ಟು ಗುಡಿಗೆ. ನಾವು ಈ ಪರೀಕ್ಷಾ ಸಂದರ್ಭದಲ್ಲಿ ಯಾವಾಗ ನಮ್ಮ ವಾರ್ಷಿಕ ಪರೀಕ್ಷೆ ಸಮೀಪಿಸ್ತವೋ ಅವಾಗ ಅನೇಕ ಜಾತ್ರೆಗಳು ನಡೀತವೆ, ಅನೇಕ ಮದುವೆಗಳು ನಡೀತವೆ. ಅಂತ ಸಂದರ್ಭದಲ್ಲಿ ನಮ್ಮ ಅದರಲ್ಲೂ ಯಾದಗಿರದಲ್ಲಿ ವಿಶೇಷವಾಗಿ ಗುರುಮಿಟ್ಕಲ್ಲು, ವಡಗೇರ, ಯಾದಗಿರದಂತಲ್ಲಿ ತುಂಬಾ ಈ ಮೂಢನಂಬಿಕೆ, ಈ ಆ ಸಂಪ್ರದಾಯಗಳು ಅತ್ಯಂತ ಹೆಚ್ಚು. ಮತ್ತು ನಮ್ಮ ರಿಸಲ್ಟ್ ಅಲ್ಲೇ ಕಡಿಮೆ. ನಾವು ನಮ್ಮ ಹೊಟ್ಟೆ ತಿಪ್ಪಲಿಗೆ ರಿಸಲ್ಟ್ ಇಂಪ್ರೂವ್ಮೆಂಟ್ ಮಾಡ್ಬೇಕಂತ ಹೋದಂತ ಸಂದರ್ಭದಲ್ಲಿ ನೇರ ನೇರವಾಗಿ ಪೋಷಕರು ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ, ಜಾತ್ರೆ ಆದ್ರೆ ಬರ್ಲಿ. ಇವತ್ತು ಯಾಕೆ ಜಾ ಇಲ್ಲಪ್ಪ ಅರವತ್ತು ದಿನ ಉಳ್ದದು ಓದ್ಲಿಕ್ಕೆ, ಪರೀಕ್ಷೆ ಸಮೀಪಿಸಿದೆ, ಯಾಕೆ ನೀವು ಬಂದಿಲ್ಲ ಅಂತ. ಸರ್ ನಮ್ಮ ಊರಾಗ ಜಾತ್ರೆ ಆದ್ರಿ, ಜಾತ್ರೆ ಅದ, ಆಯ್ತು ಜಾತ್ರೆ ಅದ ಬಿಡ್ರಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾರೆ. ನೇರ ನೇರವಾಗಿ ಬಂದು. ಹಾಗಾಗಿ ನಾವೊಂದು ಸಣ್ಣ ಪ್ರಯೋಗವನ್ನು ಮಾಡಿದೀವಿ ಸರ್ ಈ ವರ್ಷ. ಏನಂದ್ರೆ, ನಾನು ಬಂದು ಉಪನಿರ್ದೇಶಕರಾಗಿ ಬಂದಂತ ಸಂದರ್ಭದಲ್ಲಿ ಪರೀಕ್ಷೆಗೆ ಎಂಬತ್ತು ದಿನಗಳು ಮಾತ್ರ ಬಾಕಿ ಉಳಿದಿತ್ತು. ಅವಾಗ ಏನ್ ಮಾಡಿದೀವಿ ಅಂದ್ರೆ, ನಾವೊಂದು ಪ್ರತಿಜ್ಞೆ ಮಾಡ್ಲಿಕ್ಕೆ ಚಾಲೂ ಮಾಡಿದೀವಿ ಮಕ್ಕಳಿಗೆ. ನಾ ಜಾತ್ರೆಗೆ ಹೋಗಲ್ಲ, ನಾ ಮದುವೆಗೆ ಹೋಗಲ್ಲ, ನಾ ಅರವತ್ ಏನ್ ಈಗ ಪರೀಕ್ಷೆಗೆ ಎಂಬತ್ತು ದಿನ ಉಳಿದದ, ಈ ಎಂಬತ್ತು ದಿನಗಳನ್ನ ನಾ ಮನ್ಯಾಗಿದ್ದು ಓದ್ತೀನಿ, ಹತ್ತಿ ಬಿಡ್ಸಕ್ ಹೋಗಲ್ಲ, ಮನ್ಯಾಗ ದೇವ್ರ ಫೋಟೋ ನೋಡಲ್ಲ. ದೇವ್ರ ಫೋಟೋದ ಮ್ಯಾಗ ನಾವೇನ್ ಹಾಕಂತ ಹೇಳಿದೀವಿ, ನಮಗೇನ್ ಮಾರ್ಕ್ಸ್ ಬರ್ತಾವಲ್ಲ ಕನ್ನಡದಲ್ಲಿ, ವಿಜ್ಞಾನದಲ್ಲಿ, ಗಣಿತದಲ್ಲಿ, ಆ ಸೂತ್ರಗಳೇನಾವ ದೇವ್ರ ಮುಖದ ಮ್ಯಾಗ ಹಾಕ್ರಿ. ಎದ್ದುಗಳೇ ಅವೇ ಕಾಣ್ಬೇಕು, ನೀವು ದೇವ್ರ ಫೋಟೋ ಕಾಣಬಾರ್ದು. ದೇವ್ರ ಫೋಟೋ ಕಾಣಿದ್ರೆ ಯಾಕೆ ಕಾಣುತ್ತೆ, ಏ ಸರ್ ಹಂಗ ತಪ್ಪಾತದ್ರಿ ಅಂತ ಒಬ್ಬ ಟೀಚರ್ ಅಂದ್ರೆ ಯಾಕೆ ಯಾಕೆ ನಾವು ದೇವ್ರ ಫೋಟೋ ನೋಡೋದ್ರಿಂದ ಏನಾಗ್ತದೆ, ನಾವು ಎಲ್ಲವನ್ನ ಭಾರ ಅದ್ರ ಮ್ಯಾಗ ಹಾಕ್ತೀವಿ. ನೀ ಏನನ ಮಾಡಪ್ಪ, ಅವ ಏನು ಸರ್ ಹೇಳಿದ್ರಲ್ಲ ಏನು ಮಾಡಲ್ಲ ಅಂತ, ಆದ್ರೆ ಏನು ಮಾಡಲ್ಲ ಅಂದ್ರೆ ಏನನ ಮಾಡ. ಹಾಗಾಗಿ ಅದು ಕಾಣ್ರೆ ನಮ್ಗೆ ಏನಾಗ್ತದೆ, ಒಂದು ಅವಲಂಬಿತನೆ ಆಗ್ತದೆ, ಡಿಪೆಂಡೆನ್ಸಿ ಹೆಚ್ಚಾಗ್ತದೆ. ಆ ಡಿಪೆಂಡೆನ್ಸಿ ಕಡಿಮೆ ಆಗ್ಬೇಕಾದ್ರೆ ಅವ್ರ ಮ್ಯಾ ಆ ಫೋಟೋದ ಮ್ಯಾಗ ನೀವು ಏನ್ ಹಾಕ್ರಿ ಅಂದ್ರೆ, ನೀವು ಕವಿ ಕಾವ್ಯ ಪರಿಚಯದ ಆರು ಮಾರ್ಕ್ಸ್ ಬರ್ತಾವ. ಆ ಕವಿ ಯಾರು, ಆ ಪಾಠದ ಕವಿ ಯಾರು, ಲೇಖಕ ಯಾರು, ಆತನಿಗೆ ಇರ್ತಕ್ಕಂಥ ಬಿರುದುಗಳು ಯಾವವು, ಆತ ಬರೆದಂತ ಪುಸ್ತಕಗಳ್ಯಾವು, ಈ ಈ ಪದ್ಯ ಬಿರುದುಗಳು ಯಾವವು, ಅವುಗಳನ್ನ ಹಾಕ್ರಿ. ಅವುಗಳನ್ನ ಮುಂಜಾನೆ ಎದ್ದು ನೋಡ್ರಿ ಆರು ಮಾರ್ಕ್ಸ್ ಬರ್ತವೆ. ನಾವು ಒಂದು ಕಂಠಪಾಠ ಪದ್ಯಗಳದಾವ ಇಂಗ್ಲಿಷ್ನಲ್ಲಿ, ಏನೇನೋ ಹಾಡುಗಳನ್ನ ನೆನ್ಪು ಮಾಡ್ತೀವಿ. ಒಂದು ರೈಮ್ಸ್ ಇಪ್ಪತ್ನಾಲ್ಕು ಸಾಲಿಂದ ಅದ, ಇಪ್ಪತ್ನಾಲ್ಕು ಸಾಲಿಂದ ಮೂರು ಸ್ಟ್ಯಾಂಜ ಅವ ಕನ್ನಡ ಇಂಗ್ಲಿಷ್ನಾಗ, ಅದನ್ನ ಹಾಕ್ರಿ. ಇಂಗ್ಲಿಷ್ ಬರ್ಲಿಲ್ಲ ಅಂದ್ರೂ ದಿನ ಓದ್ರಿ, ದಿನ ಎದ್ ನೋಡ್ಕೊಂತವ್ರಿ. ಅದು ಮಾಡಿದ್ರೆ ನಿಮ್ಗೆ ಐದು ಮಾರ್ಕ್ಸ್ ತರ್ತದೆ. ಇವೆಲ್ಲವುಗಳ ಸಣ್ಣ ಸಣ್ಣ ಪ್ರಯೋಗಗಳನ್ನ ನಾವು ಮಾಡಿದೀವಿ ಸರ್. ಆದರೂ ಕಷ್ಟ.
ಯಾಕಂದ್ರೆ ನಾವು ಹೆಂಗಂದ್ರ ಸೂರ್ಯನಿಗೆ ನಾವು ಟಾರ್ಚ್ ಹಾಕಿದಂಗ ಆಕತ್ತದ. ಟಾರ್ಚಿನ ಬೆಲೆ ಗೊತ್ತಿಲ್ಲ ಅಂತ ಕತ್ತಲಾದಾಗ ಮಾತ್ರ ಈ ಕತ್ತಲು ಮಗದ ಈ ಈ ಹಪಾಪಿ ಜಗತ್ತೇನು ಕತ್ತಲು ಆವರಿಸ್ಕೊಂಡದಲ್ಲ, ಈ ಬಸವ ಪ್ರಜ್ಞೆ ಅಂತಕ್ಕಂಥದ್ದು ಒಂದು ಟಾರ್ಚಿನ ಮೂಲಕ ಸಾಕ್ತಾರೆ. ಟಾರ್ಚ್ ಇಟ್ಕೊಂಡು ವಿಶ್ವರಾಧ್ಯ ಸರ್ ಅವರು ಹೊಂಟಾರೆ. ಇನ್ನು ಬಹಳ ಯಾವಾಗ ನಮ್ಮ ನಮ್ಮ ಮನೆ ನಮ್ಮ ಮನೆಗೆ ನಮ್ಮ ಮಕ್ಕಳಿಗೆ ತ್ರಾಸ ಆಗ್ತದ ಅವಾಗ ಇವು ನೆನಪಾತಾವ ಸರ್. ಅಲ್ಲಿವರೆಗೆ ಇವು ಸಹಜವಾಗಿ ನೆನಪಾಗ್ತವೆ. ನಾವು ಇರೋದು ಐದೂವರೆ ಗಂಟೆ ಶಾಲೆಯಲ್ಲಿ. ನಾನು ಆ ಜಾತಿ ಈ ಜಾತಿ ಆ ರಾಜಕೀಯ ಈ ರಾಜಕೀಯ ಬಿಟ್ಟು ಎಲ್ಲರನ್ನ, ಇಂಥದ್ದೇ ಒಂದು ಪ್ರಕರಣ ಆಯ್ತು. ಒಬ್ಬ ಏನ್ ಮಾಡಿದಾನೆ ಪಾಪ, ಅಂಬೇಡ್ಕರ್ ಫೋಟೋ ಮತ್ತು ಬಸವಣ್ಣನ ಫೋಟೋ ಎರಡು ಮೇಲಿದೆ, ಒಂದು ಕೆಳಗೆ ನೇತಾಡ್ತವೆ, ಸರಿ ಇಲ್ಲ, ಅದು ದಾರ ಕಟ್ಟಿದ್ದು ಕೆಳಗೆ ಬಂದಿದೆ. ಆತ ಹೆಡ್ ಮಾಸ್ಟರ್ ಪಾಪ ಆ ಸ್ಟೂಲ್ ಮ್ಯಾಗ ಒಂದು ಟೇಬಲ್ ಮ್ಯಾಗ ಇಟ್ಟು ಆ ಅಂಬೇಡ್ಕರ್ ಫೋಟೋ ಮತ್ತು ಬಸವಣ್ಣನ ಫೋಟೋ ಕೆಳಗೆ ಇಟ್ಟು ಅವುಗಳನ್ನ ಸರಿಪಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ. ಆದ್ರೆ ಆತ ಕೆಳಗಿಟ್ಟದ್ದು ಆತನ ಪಾದ ಟೇಬಲ್ ಮ್ಯಾಗ ಕಾಲಿವೆ, ಕೆಳಗೆ ಬಸವಣ್ಣ ಮತ್ತು ಅಂಬೇಡ್ಕರ್ ಫೋಟೋ ಇದೆ. ಅದನ್ನು ಒಬ್ಬ ಒಬ್ಬ ಟೀಚರ್ ಎಕ್ಸ್ ವೈ ಜೆಡ್ ಒಂದು ಫೋಟೋ ತೆಗೆದಿದ್ದಾನೆ, ಮೇಲಿಂದ ತೆಗೆದಿಲ್ಲ, ಕಾಲು ಮತ್ತು ಬಸವಣ್ಣ ಅಂಬೇಡ್ಕರ್ ಕೆಳಗಡೆ. ಅಂತ ಸಂದರ್ಭದಲ್ಲಿ ಅವನಿಗೆ ಸಸ್ಪೆಂಡ್ ಮಾಡ್ರಿ ಅಂತ ಬಂದ್ರು. ರಾಷ್ಟ್ರ ನಾಯಕರಿಗೆ ಅವಮಾನ ಮಾಡಿದ ಶಿಕ್ಷಕರು, ಇಂಥ ಶಿಕ್ಷಕ ಇದ್ದಾನೆ, ಅವನಿಗೆ ಇದು ಮಾಡಿ ಅದು ನೋಡೋಣ, ವಾಸ್ತವಿಕ ಸಸ್ತೆ ನೋಡೋಣ, ನೋಡ್ತೀನಿ ನಾನು. ಅವಾಗ ಬಂದು ಇಮಿಡಿಯೇಟ್ ಬರೀತಾರೆ, ಅಟ್ಯಾಕ್ ಮಾಡ್ತಾರೆ, ಬಹಳ ದೊಡ್ಡ ಅಟ್ಯಾಕ್ ಮಾಡ್ತಾರೆ. ಅದನ್ನ ಸಹಿಸಿಕೊಳ್ಳುವ ಸಾಮರ್ಥ್ಯ ಬೇಕು. ಸಾತ್ವಿಕ ಮಾರ್ಗದಲ್ಲಿ ಹೋದಾಗ ಸಹಜವಾಗಿ ಹೊರಗಡೆ ಬಂದಾಗ ಬೇಯದು ಬೇಯಿಸೊಳೋದು ಅನ್ಸಲ್ಲ, ಹೋಗೋಣ ನೋಡೋಣ ಅನ್ಸ್ತದೆ. ನಮಗೂ ಸ್ವಲ್ಪ ಎದುರಿಸ್ಬೇಕನ್ನುವಂಥ ಛಲ ಬಂದ್ಬಿಡ್ತದೆ ಅವಾಗ. ಅವಾಗ ನೋಡೋಣ ಅಂತ ಹೋಗಿ ಅದನ್ನ ವಾಸ್ತವಿಕವಾದಂಥ ವಿಡಿಯೋ, ಫುಲ್ ವಿಡಿಯೋ ಒಬ್ರು ಮಾಡ್ಕೊಂಡಿದ್ರು ಮಹಾಶಯ. ಆತ ಯಾರು ಮಾಡ್ಕೊಂಡದ್ದು ಆತನ ಇದರಲ್ಲೇ ಎರಡು ವಿಡಿಯೋ ಇತ್ತು. ಅದನ್ನ ಪರಿಶೀಲಿಸಿದಾಗ ಅದನ್ನು ಸ್ವಚ್ಛ ಮಾಡ್ತಾ ಇತ್ತು. ಅದನ್ನ ತಿಳುವಳಿಕೆ ಮಾಡುವಂಥದ್ದು ನಮಗೆ ಕುರುಕೋಣ ಬಿದ್ದಾಯ್ತು. ಇಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಮತ್ತು ಇವತ್ತೆಲ್ಲ ಒಂದು ಭಯ ಏನ್ ಕಾಡ್ತದೆ ನನಗೆ ಅಂದ್ರೆ, ಮತ್ತು ಅದು ಒಳ್ಳೇದು ಅಂತ ಅನಿಸ್ತದೆ, ಬಸವಣ್ಣ ಲಿಂಗಾಯತರ ಉಪಜಾತಿಗಳಲ್ಲಿ ಹುಟ್ಲಾರ್ದೆ ಬಹಳ ಒಳ್ಳೇದಂತ ನನಗನಿಸ್ತದೆ ವೈಯಕ್ತಿಕವಾಗಿ. ಒಂದು ವೇಳೆ ಹುಟ್ಟಿದ್ನಂದ್ರ ಅಕ್ಕಮಾದೇವನ ಪಂಚಮಸಾಲಿಗೆ ಇಟ್ಕೊಂಡಂಗ, ಹೇಮರೆಡ್ಡಿ ಮಲ್ಲಮ್ಮನ ರೆಡ್ಡಿಯರ್ಗೆ ಇಟ್ಕೊಂಡಂಗ ಹೋಗೋಗಿ ಸರ್ವಜ್ಞನ ಕುಂಬಾರ ಒಪ್ಸಿವಿ. ಈ ರೀತಿಯಾಗಿ ಬಸವಣ್ಣ ಒಬ್ಬ ಬ್ಯಾರೆ ಕಡೆಗೆ ಆನಂತ ಎಲ್ಲರಿಗೂ ಇವತ್ತು ಬಸವಣ್ಣ ಒಂದ್ ವೇಳೆ ಆತನು ಒಂದು ಯಾವ್ದಾದ್ರು ಉಪಕುಲದಿದ್ದ ಅವ್ರಿಗೆ ಒಂದು ಕಬ್ಜೆ ಮಾಡ್ಕೊಡ್ತಿದೀವಿ. ಇಂಥ ಮನೋಸ್ಥಿತಿ ನಮ್ಮ ಇದಿದೆ. ಇವತ್ತು ಹೆಚ್ಚೆಚ್ಚು ಬೆಳೆದಂತೆಲ್ಲ ನಾವು ಎಲ್ಲಿ ಜಾತಿಯ ಸಂಕೋಲೆಯಿಂದ ಹೊರಗೆ ಬರಬೇಕಾದವರು ಇನ್ನೂ ನಾವು ಸಂಕುಚಿತ.
ಹೆಚ್ಚೆಚ್ಚು ತಾವು ಹೇಳಿದ ಹಾಗೆ ನಾವು ಹೆಚ್ಚೆಚ್ಚು ಓದಿ ತಿಳಿಲಾರ್ದ ಏನು ಓದಿವಲ್ಲ ಸರ್, ಅದನ್ನೇ ಸತ್ಯ ಅನ್ಕೊಂಡಿದೀವಲ್ಲ. ಹಾಗಾಗಿ ನಾವು ಇವತ್ತು ಆ ಈ ರಾಷ್ಟ್ರೀಯ ನಾಯಕರನ್ನು ಅಪ್ಪಿಕೊಳ್ಳುವಂತ ಮನಸ್ಸುಗಳು ನಮಗೆ ಬಹಳ ಕಡಿಮೆ ಸಿಗ್ತವೆ. ಇಲ್ಲಾಂದ್ರೆ ಬಸವಣ್ಣ ನಮ್ ನಿಮ್ಮ ಕೈಗೆ ಸಿಗ್ತಿರ್ಲಿಲ್ಲ, ಒಂದು ಕಬ್ಜ ಆಗಿಬಿಡ್ತಿದ್ರು ಬೇರೆಯವ್ರ ಕಬ್ಜದಲ್ಲಿ. ನಾವು ಬಸವ ತತ್ವ ಅನ್ನೋದಂಥದ್ದು ಬಹಳ ಅಳವಡಿಸ್ಕೊಳ್ಳೋದು ಬಹಳ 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 ಕಷ್ಟ. ಆದ್ರೆ ಯಾವಾಗ ಅಳವಡಿಸ್ಕೊಂತೀವೋ ಆದಷ್ಟು ನಿರ್ಭಯ ನಿರಹಂಕಾರ ಅದ್ಭುತವಾಗಿರ್ತೀವಿ. ಯಾವುದಿಲ್ಲ, ರಾತ್ರಿ ಚಂದ ನಿದ್ದೆ ಮಾಡ್ತೀವಿ. ರಾತ್ರಿ ಚಂದ ನಿದ್ದೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ಏನು ಓದ್ ನಾವು ಮಾಡಿದೀವಿ ಅನ್ನೋದು ನಮ್ಮ ಪ್ರಜ್ಞೆ ಇರ್ತದೆ, ಸಾಕ್ಷಿ ಪ್ರಜ್ಞೆ ಇರ್ತದೆ ಒಳಗೊಂದು. ಅದು ಆತನಿಗೆ ಎದುರಿನವನಿಗೆ ಅನ್ಯಾಯ ಅಂತ ಅನಿಸ್ತಿರ್ಬೋದು, ಬಟ್ ಆ ಸಾಂದರ್ಭಿಕವಾಗಿ ಆ ವಸ್ತುಸ್ಥಿತಿಯಾಗಿ ವಾಸ್ತವಿಕವಾಗಿ ಅದು ನಿಯಮಗಳ ಅಡಿಯಲ್ಲಿ ಬಂದಿರೋದ್ರಿಂದ ನಾನು ಅದರಂತೆ ಆಕ್ಟ್ ಮಾಡಿದ್ದೇನೆ ಹೊರತು ನಾನು ವೈಯಕ್ತಿಕ ದ್ವೇಷದಿಂದ ಆತನನ್ನ ಶಿಕ್ಷಿಸಿಲ್ಲ ಅನ್ನುವಂಥದ್ದು ಏನ್ ಇರ್ತದಲ್ಲ, ಆ ಸಾಕ್ಷಿ ಪ್ರಜ್ಞೆ ನಮ್ಮಲ್ಲಿದ್ದಾಗ ನಮ್ಗೆ ಹೆಚ್ಚು ಹೆಚ್ಚು ಆ ಸವಾಲುಗಳನ್ನು ಎದುರಿಸುವಂತ ಒಂದು ಧೈರ್ಯ ಬರ್ತದೆ. ಹಾಗಾಗಿ ಕಾಯಕ, ನೀವು ಏನೇ ಮಾಡಿ ಕೆಲಸ ಮಾಡಿ. ನಮ್ಮ ಟೀಚರ್ಸ್ಗೆ ಹೇಳಿದ್ದೀನಿ, ನೀವು ಬೈ ಚಾನ್ಸ್ ಬಂದಿರೋ ಚಾಯ್ಸ್ ಚಾನ್ಸ್ ಬೈ ಚಾಯ್ಸ್ ಬಂದಿರೋ ಗೊತ್ತಿಲ್ಲ, ಈಗ ಚಾಯ್ ಚಾಯ್ಸ್ ಮಾಡ್ಕೊಳ್ಳಿ. ನೀವು ಯಾವುದು ಸಿಗ್ಲಿಲ್ಲ ನೌಕರಿ ಅಂತ ಇದಕ್ಕೆ ಬಂದಿರಲ್ಲ, ಚಾನ್ಸ್ ಆಗಿ ಯಾವ ನೌಕರಿಯಿಂದ ನಮ್ಮ ಇವತ್ತು ಕುಟುಂಬ ನೆಮ್ಮದಿಯಾಗಿದೆ, ನನ್ನನ್ನ ಒಂದು ಸಾಮಾಜಿಕ ಸ್ಥಾನಮಾನದಲ್ಲಿ ನಿಲ್ಲಿಸಿದೆಯೋ ಆ ಸ್ಥಾನಮಾನ ನಿಲ್ಲಿಸಿದಂತ ವೃತ್ತಿಗೆ ಒಂದು ಕಾಯಕ. ದುಡೀರಿ ಅಂದ್ರಲ್ಲ, ಬಡ್ದಾಡ್ಬೇಕು. ಆಮೆ ಹಂಗ ಮಾಡೋದು ಒಂದೇ ನೋಡಿ. ಪ್ರತಿಯೊಂದು ಜಾತಿಗೊಂದು ಗುಡಿ ಗುಂಡಾರ ಇದೆ. ಅಲ್ಲಿ ಆಯಾ ಜಾತಿಯ ಪೂಜಾರಿ ಅಥವಾ ಆಯಾ ಜಾತಿಯವರಿಗೆ ಒಳಗೆ ಪ್ರವೇಶ ಇದೆ. ಆದ್ರೆ ಹಿಂದ್ಲವರು ಸಹ ನಮಗೆ ಶಾಲೆಗೆ ಶಾಲೆ ಗುಡಿ ಅಂತಾರೆ. ಇಲ್ಲಿ ಎಲ್ಲಾ ಧರ್ಮದವರಿಗೆ ಎಲ್ಲಾ ಜಾತಿಯವರಿಗೆ ಸಮ ಸಮಾಜ ನಿರ್ಮಾಣ ಮಾಡ್ಲಿಕ್ಕೆ ಆರಂಭದ ಗುಡಿ ಯಾವ್ದಂದ್ರೆ ನಮ್ಮ ಶಾಲೆ ಗುಡಿ. ಇಲ್ಲಿ ಮಾತ್ರ ಅದನ್ನು ತರಬಾಡ್ರಿ ಅಂತ ಹೇಳ್ತಾರೆ. ನೀವು ತರ್ಬೇಕಂಬ ಅಪಾಪಿತ್ತಂದ್ರೆ ನಮ್ಗೊಂದು ಗೇಟ್ ಅದ, ಗೇಟಿಗೆ ಕಟ್ಟಿ ಬರ್ರಿ, ಒಳಗ್ ಬರ್ರಿ, ನಿಮ್ ಕೆಲಸ ಮುಗಿಸ್ಕೊಂಡು ಹೋಗುವಾಗ ತಗೊಂಡ್ ಹೋಗ್ರಿ ಅಂತ ಹೇಳ್ತಾ ಇದ್ವಿ. ಜೊತೆಗೆ ನಾವು ಇತ್ತೀಚೆಗೆ ಏನ್ ಮಾಡಿದೀವಿ ಸರ್, ಕಡ್ಡಾಯವಾಗಿ ನಾವು ಸಂವಿಧಾನ ಪೀಠಿಕೆಯನ್ನ, ಈ ಬಸವ ತತ್ವದ ಮೌಲ್ಯಗಳನ್ನ ಏನ್ ಇದೆಯಲ್ಲ ಆ ಮೌಲ್ಯಗಳೇ ಈ ಸ- ಈ ನಮ್ಮ ಸಾಂವಿಧಾನಿಕ ಮೌಲ್ಯಗಳು.